ಜೈ ಆಯುರ್ವೇದ್, ಜೈ ಧನ್ವಂತರಿ. ವೀಕ್ಷಕರೇ, ನಾನು ಬಹಳ ದಿನದ ನಂತರ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಏನಕ್ಕೆ ಮಾಡಿಲ್ಲಪ್ಪ ಅಂದರೆ, ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದರೆ ನಾನು ಇರೋದು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನಲ್ಲಿ. ಇಲ್ಲಿ ಅತಿ ಹೆಚ್ಚು ಬಿಸಿಲಿರೋ ಕಾರಣ, ಅಂದರೆ 42 ಡಿಗ್ರಿ ಬಿಸಿಲಿದೆ ಇಲ್ಲಿ. ಆ ಕಾರಣಕ್ಕೆ ಯಾವುದೇ ಥರದ ಗಿಡಮೂಲಿಕೆಗಳು ಹಸಿರಾಗಿ ಸಿಗ್ತಾ ಇಲ್ಲ. ಅದಕ್ಕೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ವೀಕ್ಷಕರೇ, ಇವತ್ತೊಂದು ನಾನೊಂದು ಮಾಹಿತಿ ಕೊಡಬೇಕಂತಿದ್ದೀನಿ. ಬಹಳಷ್ಟು ಜನ ನೀವೆಲ್ಲ ನೋಡಿರ್ಬೋದು ಯೂಟ್ಯೂಬ್ನಲ್ಲೆಲ್ಲ, ಬೆಳಗ್ಗೆ ಎದ್ದು ನೀರು ಕುಡಿದರೆ ನಿಮಗೆ ಎಲ್ಲ ಥರದ ರೋಗಗಳೆಲ್ಲ ವಾಸಿ ಆಗ್ತವೆ, ಖಾಲಿ ಹೊಟ್ಟೆಲಿ ನೀರು ಕುಡಿದ್ರೆ ಆಗುವಂಥ ಲಾಭಗಳು ಕೇಳಿದ್ರೆ ನೀವು ಶಾಕ್ ಆಗ್ತೀರಾ. ಈ ಥರನಾಗೆಲ್ಲ ತಾವೆಲ್ಲ ಬಹಳಷ್ಟು ಕಡೆ ವಿಡಿಯೋ ಎಲ್ಲ ನೋಡಿರ್ಬೋದು ಹಾಗೂ ಬಹಳ ಜನರ ಬಾಯಿಂದೆಲ್ಲ ಕೇಳಿರ್ಬೋದು, ಬೆಳಗ್ಗೆ ಎದ್ದು ಕೂಡಲೇ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡೀರಿ ಅಂತೇಳಿ. ಇದು ಎಷ್ಟು ಸತ್ಯ, ಇದು ಎಷ್ಟು ಸುಳ್ಳು ಎಂಬುದು ಇದರ ಬಗ್ಗೆ ಆಯುರ್ವೇದ ದೃಷ್ಟಿ ಏನು ಹೇಳುತ್ತೆ ಅನ್ನೋದು ತಿಳಿಸ್ಕೊಳ್ಳೋಣ. ವೀಕ್ಷಕರೇ, ಆಯುರ್ವೇದದಲ್ಲಿ ಬೆಳಗ್ಗೆ ಎದ್ದು ನೀರು ಕುಡಿಯುವ ಬಗ್ಗೆ ಉಲ್ಲೇಖವಿದೆ. ಅದನ್ನು ಉಷಾಪಾನ ಅಂಥೇಳಿ ಅಷ್ಟಾಂಗ ಹೃದಯದಲ್ಲಿ ಮಹರ್ಷಿ ವಾಗ್ಭಟ ಹೇಳಿದ್ದಾನೆ. ಅಂದರೆ ಬ್ರಾಹ್ಮಿ ಮುಹೂರ್ತ 4ರಿಂದ ಏನು 5 ಗಂಟೆ ಒಳಗಡೆ ಏನಿರುತ್ತಲ್ಲ, ಆವಾಗ ನೀರು ಕುಡಿಯೋದ್ರಿಂದ ಬಹಳ ಥರದ ಲಾಭವಿದೆ. ಅದು 5 ಗಂಟೆ ಮುಗಿದಾದ್ಮೇಲೆ ಏನು ನಾವು ನೀರು ಕುಡಿತೀವಲ್ಲ, ಅದರಿಂದ ಲಾಭಗಳು ಇವೆ, ಆದರೆ ಕಡಿಮೆ. ಇದನ್ನು ಯಾರ್ಯಾರು ನೀರು ಕುಡಿಬೋದು, ಪ್ರತಿಯೊಬ್ಬರು ನೀರು ಕುಡಿಬೋದಾ, ಇದರ ಬಗ್ಗೆ ತಿಳಿಸ್ಕೊಡ್ತೀನಿ. ಕೆಲವೊಬ್ಬರಿಗೆ ಮಂದಾಗ್ನಿಯ ಸಮಸ್ಯೆ ಇರುತ್ತೆ. ಮಂದಾಗ್ನಿ ಅಂದರೆ ಏನು, ಹೊಸ ಶಬ್ದ ನಿಮ್ಗೆ ಕೇಳಿಸಿರ್ಬೋದು. ನಮ್ಮ ಶರೀರದಲ್ಲಿ ಆಚಾರ್ಯ ಚರಕನ ಅನುಸಾರವಾಗಿ 4 ಥರದ ಅಗ್ನಿಗಳಿವೆ. ವಿಷಮಾಗ್ನಿ, ಸಮಾಗ್ನಿ, ಮಂದಾಗ್ನಿ, ತೀಕ್ಷ್ಣಾಗ್ನಿ ಅಂತೇಳಿ. ಹಾಗೂ ಆಚಾರ್ಯ ಸುಶ್ರುತನ ಪ್ರಕಾರ 13 ಪ್ರಕಾರದ ಅಗ್ನಿಗಳಿವೆ. ಅವು ಅಷ್ಟೆಲ್ಲ ಹೆಸರು ಹೇಳೋದು ಅವಶ್ಯಕತೆ ಇಲ್ಲ. ಈಗ ಕೆಲವೊಬ್ಬರಿಗೆ ಆ್ಯಸಿಡಿಟಿ ಸಮಸ್ಯೆ ಇರುತ್ತೆ. ಆ್ಯಸಿಡಿಟಿ ಅಂದರೆ ನಿಮ್ಗೆ ಗೊತ್ತಿದ್ದೇ ಐತೆ ಅದ್ರ ವಿಚಾರ. ಅವರಿಗೆ ಮೊದಲೇ ಹಸಿವಾಗಿರಲ್ಲ. ಅವ್ರಿಗೆ ಊಟ ಮಾಡ್ಬೇಕಂದ್ರೆ ಅವ್ರಿಗೆ ಹಸಿವಾಗೋದು ಮಧ್ಯಾಹ್ನ 2ಕ್ಕೆ, 3ಕ್ಕೆ, ಇಲ್ಲ 12 ಗಂಟೆಗೆ, ಈ ಟೈಪೆಲ್ಲ ಹಸಿವಾಗುತ್ತೆ. ಸೊ ಅಂಥವ್ರು ನೀರು ಕುಡಿಬಾರ್ದು. ಏನಕ್ಕಂದರೆ ಮೊದಲೇ ಅಗ್ನಿ ಮಂದವಾಗಿದೆ, ನೀವು ಮತ್ತೆ ನೀರು ಕುಡಿದು ಮತ್ತೆ ಇನ್ನಷ್ಟು ಅಗ್ನಿ ಮಂದ ಮಾಡ್ತೀರಿ. ಇಲ್ಲಿ ಜಠರ ಎಲ್ಲ ವೀಕ್ ಆಗಿರುತ್ತೆ, ಅವ್ರ ಅನ್ನ ಡೈಜೆಸ್ಟ್ ಆಗೋದಿಲ್ಲ. ಸೊ ಅಂಥವ್ರು ನೀರು ಕುಡಿಬಾರ್ದು. ಹಾಗೂ ಮತ್ತೆ ಯಾರಪ್ಪ ಕಿಡ್ನಿಯಿಂದ ಬಳಲ್ತಿದ್ದವರು, ಕಿಡ್ನಿ ಸಮಸ್ಯೆಯಿಂದ ಅಂದರೆ ಡಯಾಲಿಸಿಸ್ ಎಲ್ಲ ಮಾಡ್ತಿರ್ತಾರಲ್ಲ, ಸೊ ಅಂಥವ್ರನ್ನು ಸಮೇತನು ಬೆಳಗ್ಗೆ ಎದ್ದು ನೀರು ಕುಡಿಬಾರ್ದು. ಆಯುರ್ವೇದದಲ್ಲಿ ಒಂದು ಶ್ಲೋಕವಿದೆ, ಶಾಂತೋ ಅಗ್ನಿ ಮೃತಯತೆ. ಅಗ್ನಿ ಯಾವಾಗ ಮಂದಾಯಿತೋ ಆವಾಗ ಮನುಷ್ಯನ ಮೃತ್ಯು ಆಗುತ್ತೆ. ಹಾಗೂ ಇನ್ನು ಕೆಲವೊಬ್ಬರಿಗೆ ಒಂದು ಅಭ್ಯಾಸ ಇದೆ, ಊಟ ಮಾಡಬೇಕಾದ್ರೆ ಮೊದಲು ನೀರು ಕುಡಿತಾರೆ. ಇದು ನೀರು ಕುಡಿಯೋದು ಇದನ್ನು ತಪ್ಪು. ಏನಕ್ಕೆಂದರೆ ನಮಗೆ ಹಸಿವಾದಾಗ ಅಗ್ನಿ ಪ್ರದೀಪ್ತವಾಗಿರುತ್ತೆ, ಅಂದ್ರೆ ಅಗ್ನಿ ತನ್ನ ಸೀಮವನ್ನು ದಾಟಿರುತ್ತೆ. ಆವಾಗ ನಮಗೆ ಹಸಿವು ಮತ್ತು ಸಂಕಟ ಆಗೋದು. ಸೊ ನಾವು ಮೊದಲೇನು ಮಾಡ್ತೀವಿ, ಎಲ್ಲ ಪ್ಲೇಟ್ ಎಲ್ಲ ಮುಂದೆ ಇಟ್ಕೊಂಡು ಮೊಟ್ಟ ಮೊದಲು ನಾವು ನೀರು ಕುಡಿತೀವಿ. ಸೊ ಆ ಕುಡಿಯೋದ್ರಿಂದ ಏನಾಗುತ್ತೆ, ಅಲ್ಲಿ ಅಗ್ನಿ ಮಂದ ಆಗ್ಬಿಡುತ್ತೆ. ಅದು ಅಗ್ನಿ ಮಂದಾದರೆ ಏನಾಗುತ್ತೆ, ನಿಮ್ಮ ಅನ್ನ ಪಚನ ಆಗೋದಿಲ್ಲ. ಸೊ ಆವಾಗ ನಿಮಗೆ ಇಂಡೈಜೆಷನ್ನು, ಉಳಿ ತೇಗು ಬರೋದು, ಚಕ್ರ ಬರೋದು, ಆಮೇಲೆ ಮೋಷನ್ ಕ್ಲಿಯರ್ ಆಗ್ಲಾರ್ದಂಗೆ ಇರೋದು, ಈ ಥರ ಸಮಸ್ಯೆ ಬರ್ತಾವೆ. ಊಟ ಮುಗಿದ ಮೇಲೂ ಕೂಡ ನಾವು ನೀರು ಕುಡಿತೀವಿ. ಆ ನೀರು ಕುಡಿಯೋದನ್ನು ತಪ್ಪು ಪದ್ಧತಿ. ಎದಕ್ಕೆ ತಪ್ಪಂದರೆ, ಅವಾಗ ನಮ್ಮ ಅನ್ನ ಡೈಜೆಸ್ಟ್ ಆಗ್ಬೇಕಾದ್ರೆ ನಮ್ಮ ಅಗ್ನಿ ಪ್ರದೀಪ್ತವಾಗಿರಬೇಕು. ಆವಾಗ ನಾವು ನೀರು ಕುಡಿದಾಗ ಮತ್ತೆ ಅಗ್ನಿ ಮಂದಾಗುತ್ತೆ. ಹಾಗೆ ನೀವು ಕೇಳಿರ್ಬೋದು, ನೀರು ಬೆಂಕಿನ ಶತ್ರು, ಅಂದ್ರೆ ಅಗ್ನಿಯ ಶತ್ರು. ಸೊ ಹಾಕಿದಾಗ ಅದು ತಣ್ಣಾಗುತ್ತೆ. ಆ ಕಾರಣದಿಂದಲೇ ಚಕ್ರ ಬರೋದು, ಊಟ ಮಾಡಿದ್ಕೊಳ್ಳಿ ಕೆಲವೊಬ್ಬರಿಗೆ ವಾಂತಿ ಆಗುತ್ತೆ, ಇನ್ನು ಕೆಲವೊಬ್ಬರಿಗೆ ಬೇದಿ ಹಚ್ಕೊಳ್ತವೆ. ನೀವು ಕೇಳಿರ್ಬೋದು, ಈ ಸರ್ ನಮ್ಮ ಫ್ಯಾಮ್ಲಿಯಲ್ಲಿ ನಮ್ಮ ವಂಶದಲ್ಲಿ ಯಾರಿಗಿದ್ದಿಲ್ಲ ಸರ್ IBS, ನನಗೆ ಬಂದ್ಬಿಡ್ತು. ಇದಕ್ಕೆ ನಮ್ಮ ಆಯುರ್ವೇದದಲ್ಲಿ ನಾವು IBSಗೆ ಗ್ರಹಣಿ ಅಂತಂತ ಹೇಳ್ತೀವಿ, ಗ್ರಹಣಿ ಸಂಗ್ರಹಣಿ ಅಂತ ಹೇಳ್ತೀವಿ. ಆಮೇಲೆ ಇದೂ ಒಂದು ಸಮಸ್ಯೆ ನೀವು ಕೇಳಿರ್ಬೋದು, ಸರ್ ನಾವು ಏನು ಊಟ ಮಾಡ್ತೀವಿ, ನಾವು ಬೆಳಗ್ಗೆ ಮೋಷನ್ ಹೋದಾಗ ನಮ್ಮ ಮಲದಲ್ಲಿ ಅದೇ ಅನ್ನದ ಹರಳುಗಳು ಹಾಗೆ ಸಿಗ್ತಾವೆ ಸರ್ ಅಂತ ಹೇಳ್ತಾರೆ. ಯಾಕಂದ್ರೆ ಈ ರೋಗ ನಾವು ಊಟ ಮಾಡಿದ ಕೂಡಲೇ ನಾವು ನೀರು ಕುಡಿದ್ರಿಂದ ಆಗುವಂಥ ರೋಗ. ಇದನ್ನು ಆಯುರ್ವೇದದಲ್ಲಿ ಆಲಸ ರೋಗ ಅಂತ ಹೇಳ್ತೀವಿ. ಅಂದರೆ ನಮ್ಮ ಜಠರ ಸಂಪೂರ್ಣವಾಗಿ ಮಂದಾಗ್ಬಿಡುತ್ತೆ. ಸೊ ಮತ್ತು ನೀರು ಯಾವಾಗ ಕುಡಿಬೇಕು? ಏನು ಕುಡಿಲೇಬಾರ್ದಾ? ನೀರು ಕುಡಿಬೇಕು. ಯಾವಾಗ ಕುಡಿಬೇಕಂದ್ರೆ ನಮಗೆ ಊಟ ಮಾಡ್ಬೇಕಾದ್ರೆ ಮಧ್ಯದಲ್ಲಿ ನೀರು ಕುಡಿಬೇಕು. ಯಾಕಂದರೆ ಬರೀ ಅನ್ನ ಬರೀ ರೂಕ್ಷತೆ ಉತ್ಪನ್ನ ಮಾಡಿದ್ರೆ ಅದರಲ್ಲಿ ನೀರಿನ ಅಂಶ ಮಿಕ್ಸ್ ಆಗಿ ಅದು ಪ್ರದೀಪ್ತ ಆಗುತ್ತೆ. ಇದು ಆ ಕಾರಣಕ್ಕೆ ನಾವು ಎಷ್ಟೊತ್ತಾಗಲಿ ಊಟದ ಮಧ್ಯದಲ್ಲಿ ಕುಡಿಬೇಕು. ನಾವು ನೀರು ಊಟ ಆದಮೇಲೆ ನೀರು ಕುಡಿಬೇಕಂದ್ರೆ ಮಿನಿಮಮ್ 15ರಿಂದ 20 ನಿಮಿಷ ನಮಗೆ ಗ್ಯಾಪ್ ಇರಬೇಕು. ಗ್ಯಾಪ್ ಇದ್ದಾಗ ನೀರು ಕುಡಿಯೋದ್ರಿಂದ ಅನ್ನ ಸಬದ್ಧವಾಗಿ ಪಚನವಾಗಿ ನಿಮಗೆ ಯಕೃತ ಮತ್ತು ಪ್ಲೀಹ ತೊಂದರೆಗಳಿಂದ ಉಳಿಸುತ್ತೆ. ಇದು ಯಕೃತ ಅಂದರೆ ಏನು? ಯಕೃತ ಅಂದರೆ ಲಿವರ್, ಪ್ಲೀಹ ಅಂದರೆ ಸ್ಪ್ಲೀನ್. ಇವುಗಳ ಸಮಸ್ಯೆಯಿಂದ ನಾವು ದೂರ ಇರ್ತೀವಿ. ಈ ನೀವೆಲ್ಲ ಕೇಳಿರ್ಬೋದು, ಸಣ್ಣ ವಯಸ್ಸಲ್ಲೆಲ್ಲ ನಮಗೆ ಫ್ಯಾಟಿ ಲಿವರ್ ಇದೆ, ಗ್ರೇಡ್ 1 ಇದೆ, ಗ್ರೇಡ್ 2 ಇದೆ. ಇನ್ನು ಕೆಲವರಿಗೆ ಸರ್ ನಾವು ಆಲ್ಕೋಹಾಲ್ ನಮ್ಮ ಜೀವನದಲ್ಲಿ ಮುಟ್ಟಿಲ್ಲ ಸರ್, ನಮ್ಗೆ ಆದರೂ ನಮ್ಮ ಲಿವರ್ ಕೆಟ್ಟೋಯ್ತು. ಇವೆಲ್ಲ ಬರೋ ಕಾರಣನೇ ಇದೆ. ಏಕಾರ ಆಚಾರ್ಯ ವಾಗ್ಭಟ ಮಹರ್ಷಿ ತನ್ನ ಅಷ್ಟಾಂಗ ಹೃದಯದಲ್ಲಿ ಉದರ ರೋಗದ ಅಧ್ಯಾಯದಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಮಾಡೋಣ. ಸಪ್ತ ಪ್ರಕಾರದ ಉದರ ರೋಗಗಳು, ಸಪ್ತ ಅಂದರೆ 7 ಪ್ರಕಾರದ ಹೊಟ್ಟೆ ರೋಗಗಳಿವೆ. ಪ್ರತಿ ಹೊಟ್ಟೆ ರೋಗಕ್ಕೂ ಮೂಲ ಕಾರಣನೇ ಮಂದಾಗ್ನಿ. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಹೇಗನ್ನಿಸ್ತು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೂ ನಿಮಗೆ ಯಾವ ರೋಗದ ಬಗ್ಗೆ ವಿಡಿಯೋವನ್ನು ಮಾಡಬೇಕಂತೇಳಿ ನಮಗೆ ಕಾಮೆಂಟ್ ಮೂಲಕ ತಿಳಿಸಿದರೆ ನಾವು ಅದರ ಬಗ್ಗೆ ಒಳ್ಳೆಯವಾದಂಥ ವಿಡಿಯೋವನ್ನು ಮಾಡುವಂಥ ಪ್ರಯತ್ನ ಪಡ್ತೀವಿ. ಹಾಗೂ ಇದೇ ವಿಡಿಯೋದಲ್ಲಿ ನಾನು ಏನಾದರೂ ಮಾತಾಡಬೇಕಾದ್ರೆ ನಿಮಗೆ ನನ್ನ ಮಾತುಗಳು ಏನೋ ತಪ್ಪು ಕಂಡಲ್ಲಿ ಹಾಗೂ ಸ್ವಲ್ಪ ನಾಲಿಗೆ ಏನಾದ್ರು ತಪ್ಪಿನ ಏನಾದರೂ ಮಾತಾಡಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ. ಹಾಗೂ ಇದೇ ಥರದ ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ ವೀಕ್ಷಕರೇ ಇದೇ ಥರದ ಒಂದು ವಿಡಿಯೋದ ನಂತರ. ನಮಸ್ಕಾರ.